ಪ್ರಧಾನಿ ನರೇಂದ್ರ ಮೋದಿ ಅವರ ಅಧಿಕಾರಾವಧಿಯಲ್ಲಿ ಭಾರತೀಯ ವಾಯುಸೇನೆ ಪಾಕ್ ಉಗ್ರನೆಲೆಯ ಮೇಲೆ ಏರ್ ಸ್ಟ್ರೈಕ್ ನಡೆಸಿದ ನಂತರ ಮೋದಿ ಜನಪ್ರಿಯತೆ ಮತ್ತಷ್ಟು ಹೆಚ್ಚಿದೆ ಎಂದು ಕೇಂದ್ರ ಗೃಹ ಸಚಿವ Rajnath Singh ಹೇಳಿದ್ದಾರೆ. ಟಿವಿ ವಾಹಿನಿಯೊಂದಕ್ಕೆ ನೀಡಿದ ಸಂದರ್ಶನದಲ್ಲಿ ಲಕ್ನೋ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ 67 ವರ್ಷ ವಯಸ್ಸಿನ Rajnath Singh ಮುಂಬರುವ ಲೋಕಸಭಾ ಚುನಾವಣೆಯ ಬಗ್ಗೆ ಮಾತನಾಡ್ತಾ ಇದ್ರು. ಜನರಿಗೆ ಬೇಕಾಗಿದ್ದು ದೇಶದ ಭದ್ರತೆಗೆ ಒತ್ತು ಕೊಡುವ ನಾಯಕ, ಜೊತೆಗೆ ದೇಶದ ಅಭಿವೃದ್ಧಿಗೆ ಬದ್ಧವಾಗುವ ನಾಯಕ. ಆ ನಾಯಕತ್ವವನ್ನ ಜನರು ಮೋದಿಯವರಲ್ಲಿ ಕಂಡಿದ್ದಾರೆ. ಆದ್ದರಿಂದಲೇ ಅವರ ಜನಪ್ರಿಯತೆ ಹಿಂದಿಗಿಂತ ಹೆಚ್ಚಿದೆ ಅಂತ ಸಿಂಗ್ ಹೇಳಿದ್ದಾರೆ. 2014ರಲ್ಲಿ ಬಿಜೆಪಿ ಗೆದ್ದಿದ್ದಕ್ಕಿಂತ ಹೆಚ್ಚು ಸೀಟುಗಳಲ್ಲಿ ಈ ಬಾರಿ ಗೆಲುವು ಸಾಧಿಸಲಿದೆ. 2014ರಲ್ಲಿ ಜನರಿಗೆ ನರೇಂದ್ರ ಮೋದಿಯವರ ಪರಿಚಯವಿತ್ತು. ಆಗ ದೇಶಕ್ಕೆ ಗಟ್ಟಿ ನಾಯಕತ್ವ ಬೇಕಿತ್ತು. ಆಗಿನ ಸರ್ಕಾರದ ಮೇಲೆ ಆಡಳಿತ ವಿರೋಧಿ ಅಲೆ ಇತ್ತು. ಆದರೆ ಈಗ ಮೋದಿ ಸರ್ಕಾರದ ಸಾಧನೆಗಳ ಅರಿವು ಜನರಿಗಿದೆ. ಮೋದಿ ಒಬ್ಬ ಸಮರ್ಥ ನಾಯಕ ಅಂತ ಜನರು ಒಪ್ಪಿಕೊಂಡಿದ್ದಾರೆ ಅಂತ ಸಿಂಗ್ ಹೇಳಿದ್ದಾರೆ. ಇನ್ನು ಬಿಎಲ್ ಸಂತೋಷ್ ಇತ್ತೀಚೆಗಷ್ಟೇ ಮಾತನಾಡಿ, 5 ವರ್ಷದ ಆಡಳಿತದ ನಂತರ ನರೇಂದ್ರ ಮೋದಿ ಬಿಜೆಪಿ ಕಮಲದ ಗುರುತಿನ ಮೇಲೆ ಮತ ಕೇಳೋದಿಕ್ಕೆ ನನಗೆ ಯಾವುದೇ ಮುಜುಗರವಿಲ್ಲ ಎಂದಿದ್ದಾರೆ. ಹಿಂದೆ ಪಂಚಾಯಿತಿಯಿಂದ ಲೋಕಸಭಾ ತನಕ ಚುನಾವಣಾ ವಿಚಾರಗಳು ಜಾತಿ ಮತ್ತು ಹಣ ಆಗಿದ್ವು. ಆದ್ರೆ ಇಂದಿನ ದಿನಗಳಲ್ಲಿ ಚುನಾವಣಾ ವಿಚಾರಗಳು ಬದಲಾಗಿವೆ. ಆದ್ರೆ ಅಭ್ಯರ್ಥಿಗಳ ಪಟ್ಟಿ ಬಿಡುಗಡೆಯಾದ ತಕ್ಷಣ ಅಭ್ಯರ್ಥಿಗಳ ಹೆಸರಿನ ಮುಂದೆ ಜಾತಿಯನ್ನ ಹಾಕೋದು ಇನ್ನೂ ಬದಲಾಗಿಲ್ಲ ಅಂತ ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ.